ಆಗ ನಗುತ್ತಾ ಕೃಷ್ಣನು, ಓಹೋ, ನಿನಗೀಗ ಅರ್ಜುನ ನ್ಯಾಯವಾಗಿ ನಡೆದುಕೊಳ್ಳಬೇಕು ಎಂದೆನಿಸುತ್ತಿದೆಯಲ್ಲವೇ? ನಿಜವಾಗಿ ಹೇಳು ರಾಧೇಯ, ನೀನು ಯಾವಾಗಲೂ ನ್ಯಾಯವಾಗಿ ನಡೆದುಕೊಂಡಿದ್ದೀಯಾ? ಪಾಂಡವರ ವಿರೋಧವಾಗಿ ದುರ್ಯೋಧನ ನಡೆಸಿದ ಕುಟಿಲೋಪಾಯಗಳಲ್ಲೆಲ್ಲ ನಿನ್ನ ಪಾತ್ರವಿತ್ತು. ದ್ರೌಪದಿಯನ್ನು ದುಶ್ಯಾಸನ ರಾಜಸಭೆಗೆ ಎಳೆತಂದಾಗ ನೀನೂ ಅಲ್ಲಿದ್ದೆ. ದುರ್ಯೋಧನನಿಗೆ ದ್ರೌಪದಿಯ ವಸ್ತ್ರವನ್ನು ಎಳೆಯುವುದರ ಚಿಂತೆಯನ್ನು ಕೊಟ್ಟವನು ನೀನು. ಬೇರೆಲ್ಲರಿಗಿಂತ ಮಿಗಿಲಾಗಿ ಅಸಹಾಯಕತೆಯ ಸೋಗು ಹಾಕಿದೆ. ದ್ಯೂತವಾಡಿದಾಗ ನೀನು ನ್ಯಾಯವನ್ನಾಗಲಿ ಧರ್ಮವನ್ನಾಗಲಿ ಯೋಚಿಸಿದೆಯಾ? ಬಹಳ ಹಿಂದಿನದ್ದೇಕೆ ಮಾತು? ನಾಲ್ಕೇ ನಾಲ್ಕು ದಿನಗಳ ಹಿಂದೆ ನೀವು ಆರು ಜನ ಮಹಾವೀರರು ಸೇರಿ ಅಭಿಮನ್ಯುವಿನನ್ನು ಕೊಲೆ ಮಾಡಿದ್ದೀರಲ್ಲ, ಆಗ ನಿರಾಯುಧನಾಗಿದ್ದ ಅವನು ನ್ಯಾಯವಾಗಿ ಹೋರಾಡಿ ಒಬ್ಬೊಬ್ಬರೇ ಬನ್ನಿ ಎಂದು ರಥದ ಚಕ್ರವನ್ನೇ ಎತ್ತಿ ಹಿಡಿದು ನಿಮ್ಮೆಲ್ಲರನ್ನೂ ಕೇಳಿಕೊಂಡವನಲ್ಲವೇ? ಆಗ ನೀನು ನ್ಯಾಯೋಚಿತ ಯುದ್ಧವನ್ನು ಯೋಚಿಸಿದೆಯಾ? ಏನಾಗುತ್ತಿದೆ ಎಂದು ಗೊತ್ತಿಲ್ಲದಂತೆ ಬೆನ್ನ ಹಿಂದಿನಿಂದ ಹೋಗಿ ಅಭಿಮನ್ಯುವಿನ ಬಿಲ್ಲನ್ನು ಕತ್ತರಿಸಿದವರು ಯಾರು? ನ್ಯಾಯೋಚಿತ ಯುದ್ಧ ನಿಯಮಗಳನ್ನು ತಿಳಿದ ವೀರನಲ್ಲವೇ ನೀನು? ಈಗ ನ್ಯಾಯವಾಗಿ ಹೋರಾಡಬೇಕೆಂದು ಕೇಳುತ್ತಿರುವುದೇ ವಿಚಿತ್ರವಾಗಿದೆ. ಆಗ ಇಲ್ಲದ ನ್ಯಾಯಬುದ್ಧಿ ಈಗ ನಿನಗೆ ಹೇಗೆ ಬಂದಿತು ಎಂದನು. ಕೋಪದಿಂದ ಅವನ ತುಟಿಗಳು ನಡುಗುತ್ತಿದ್ದವು. ಕೃಷ್ಣನ ಈ ಮಾತುಗಳು ಅರ್ಜುನನ ಬಾಣಗಳಿಗಿಂತಲೂ ಹೆಚ್ಚಾಗಿ ಕರ್ಣನನ್ನು ನೋಯಿಸಿದವು. ಆಗ ರಾಧೇಯನು, ಹೌದು, ಇದೆಲ್ಲವೂ ನಿಜ ಎಂದುಕೊಂಡು ತಲೆ ತಗ್ಗಿಸಿ ನೆಲಕ್ಕಿಳಿದು ರಥದ ಚಕ್ರವನ್ನು ಮೇಲಕ್ಕೆ ಎತ್ತಲು ಯತ್ನಿಸಿದ. ಕೃಷ್ಣನಿಗೆ ನನ್ನ ಬಗ್ಗೆ ಗೊತ್ತಿತ್ತು. ನಾನು ಜೀವನದಲ್ಲಿ ಮಾಡಿದ ಏಕಮಾತ್ರ ತಪ್ಪೆಂದರೆ ದುರ್ಯೋಧನನನ್ನು ಪ್ರೀತಿಸಿದ್ದು. ಆದರೆ ಎದೆಯ ರಕ್ತವನ್ನು ಕಾರುತ್ತಲೇ ಅದರ ಬೆಲೆಯನ್ನು ನಾನು ತೆತ್ತಿರುವುದು ಸಾಲದೆ ಮಾತಿನಿಂದಲೂ ನೋಯಿಸಬೇಕೇ? ನನಗೆ ದುರ್ಯೋಧನನೊಬ್ಬನೇ ನಿಜವಾದ ಗೆಳೆಯನೆಂಬುದು ಹಿಂದೆಯೇ ವಿಧಿಯು ನಿರ್ಧರಿಸಿಯಾಗಿತ್ತು. ನನ್ನ ಬಾಳು ಹೀಗೆಯೇ ಇರಬೇಕೆಂದು ವಿಧಿ ಬರೆದ ಬರಹ ಬಲವಾಗಿರುವಾಗ ನನ್ನ ಕಾರ್ಯವನ್ನು ಬಿಟ್ಟು ಹೊರಡುವುದು ತರವೇ? ದುರ್ಯೋಧನನನ್ನು ಪ್ರೇಮಿಸಿದ ನಾನು ಅವನಿಗಾಗಿ ಏನು ಪಾಪ ಮಾಡಲೂ ಸಿದ್ಧನಿದ್ದೆ. ಆದರೂ ಶಕುನಿಯ ಕುಟಿಲೋಪಾಯಗಳು ನನಗೆ ಸಮ್ಮತವಾಗಿರಲಿಲ್ಲ. ಅವನ ಮಾತು ಕೇಳಬೇಡವೆಂದು ದುರ್ಯೋಧನನಿಗೆ ಬುದ್ಧಿಯನ್ನೂ ಹೇಳಿದೆ. ಆದರೆ ಪ್ರಯೋಜನವಾಗಲಿಲ್ಲ. ಪಾಂಡವರನ್ನು ತದುಕಿಡುವ ಸಂತೋಷವನ್ನು ಗೆಳೆಯನಿಗೆ ತಪ್ಪಿಸುವ ಮನಸ್ಸು ಬಾರದೇ ಹೋಯಿತು. ಆ ದಿನ ರಾಜಸಭೆಯಲ್ಲಿ ನಾನು ನಡೆದುಕೊಂಡದ್ದು.
ದುರ್ಯೋಧನನ ಪ್ರೀತ್ಯರ್ಥವಾಗಿಯೇ. ಅದು ಗೊತ್ತಿದ್ದರೂ ಕೃಷ್ಣ ಹೀಗೆ ಹೇಳುತ್ತಿದ್ದಾನೆ. ಈಗ ಯೋಚಿಸಲು ಕಾಲಾವಕಾಶವಿಲ್ಲ, ಚಿಂತಿಸಿ ಫಲವೂ ಇಲ್ಲ. ನಾನೇ ಹೆಣೆದು ಸಿಕ್ಕಿಹಾಕಿಕೊಂಡಿರುವ ಬಲೆಯಿಂದ ಬಿಡಿಸಿಕೊಳ್ಳುವ ಬಗೆಯೂ ತೋರುತ್ತಿಲ್ಲ. ಈಗ ಮಹಾಪ್ರಸ್ಥಾನದ ಕಾಲ, ಶಸ್ತ್ರತ್ಯಾಗ ಮಾಡಿ ಚಿರಶಾಂತಿ ಪಡೆಯುವುದು ಎಂದು ರಾಧೇಯ ಚಕ್ರವನ್ನೆತ್ತುವ ಪ್ರಯತ್ನವನ್ನು ಬಿಟ್ಟುಕೊಟ್ಟು ಪುನಃ ಯುದ್ಧಕ್ಕೆ ನಿಂತ. ಅರ್ಜುನ ರುದ್ರಾಸ್ತ್ರವನ್ನು ಬಿಡಲಿಲ್ಲ, ಬದಲಿಗೆ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದ. ರಾಧೇಯನು ಬಹು ಕಷ್ಟಪಟ್ಟು ವಾರುಣಾಸ್ತ್ರದ ಮಂತ್ರವನ್ನು ನೆನಪಿಸಿಕೊಂಡು ಅರ್ಜುನನ ಅಸ್ತ್ರವನ್ನು ನಿವಾರಿಸಿದ. ಅವನಿಗೆ ದಣಿವು ಬಹಳವೆನಿಸಿತು. ಇನ್ನಾವ ಅಸ್ತ್ರವೂ ನೆನಪಾಗುತ್ತಿಲ್ಲ. ಅರ್ಜುನನೀಗ ವಾಯುವ್ಯಾಸ್ತ್ರವನ್ನು ಹೊಡುತ್ತಿದ್ದಾನೆ. ಅವನು ಅಭಿಮಂತ್ರಿಸುವುದರೊಳಗೆ ರಾಧೇಯ ಕೆಳಕ್ಕಿಳಿದು ಚಕ್ರವನ್ನೆತ್ತುವ ಪ್ರಯತ್ನ ಮಾಡಿ ಪುನಃ ರಥವನ್ನೇರುತ್ತಾನೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.